ನಿಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಕಳಿಸ್ರಿ ಅಂತ
ರೀ, ನಾವೇನು ಬಿಜೆಪಿ ಅವ್ರಿಗೆ ಅಟೆಂಡೆನ್ಸ್ ಹಾಕ್ಬೇಕೇನ್ರಿ? ಜನರಿಗೆ ತಾನೇ ಅಟೆಂಡೆನ್ಸ್ ಹಾಕಬೇಕು. ಅಟೆಂಡೆನ್ಸ್ ಹಾಕಿಲ್ಲ ಅಂದರೆ ಜನರು ತೀರ್ಪು ತಗೋತಾರೆ, ಜನರು ನಮ್ಗೆ ಶಿಕ್ಷೆ ಕೊಡ್ತಾರೆ ಚುನಾವಣೆಯಲ್ಲಿ. ಇವ್ರ ಹತ್ರ ಹೇಳ್ಬಿಟ್ಟು ಹೋಗ್ಬೇಕಾ? ಇವ್ರ ಹತ್ರ ನಾವು ಕೊಡ್ಬೇಕಾ? ನಮ್ಮ ನಮ್ಮ ಏನು ದಿನಚರಿ ಇವ್ರ ಹತ್ರ ಕೊಡ್ಬೇಕಾ? ನಾವು ಯಾವ ರೂಟಿಗೆ ಹೋಗ್ತಾ ಇದ್ದೀವಿ, ಎಲ್ಲಿ ಹೋಗ್ತಾ ಇದ್ದೀವಿ? We are not responsible for BJP. Opposition ಇದ್ದಾರೆ, ಕೇಳಲಿ, ಟೀಕೆ ಮಾಡಲಿ, ಅವ್ರದ್ದೇನಾದರೂ ಸಲಹೆಗಳಿದ್ರೆ ಸ್ವೀಕಾರ ಮಾಡೋಣ. ಸುಮ್ಮನೆ ಟೀಕೆ ಮಾಡೋಕ್ಕಲ್ಲ. ಈಗ ಇವರು ಹಿಂದೆ ಪ್ರವಾಹ ಬಂದಾಗ ಇವರೆಲ್ಲ ಎಲ್ಲಿದ್ರಿ? ಕಲಬುರಗಿಗೆ ಒಂದು ಮಂತ್ರಿ ಕೂಡ ಯೋಗ್ಯತೆ ಇರಲಿಲ್ಲ ಬಿಜೆಪಿಗೆ. ಒಂದು ಮಂತ್ರಿ ಕೊಟ್ಟಿದ್ದಾರಾ ಹಿಂದಿನ ಸರ್ಕಾರದಲ್ಲಿ? ಇವ್ರೇನು ಮಾತಾಡ್ತಾ ಇದ್ದಾರೆ? ಕಲ್ಯಾಣ Karnataka ದಲ್ಲಿ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅಂತ ಹೋದ ಬಾರಿ ಬಿಜೆಪಿ ಸರ್ಕಾರ ಇದ್ದಾಗ ಅದಕ್ಕೆ ಜನರೆಲ್ಲ ಇಷ್ಟು ಭಾರಿ ಬಹುಮತದಿಂದ ನಮ್ಗೆ ಗೆಲ್ಸಿದ್ದು. We are responsible government, we are responsive government, ನಾವು ಮಾಡ್ತೀವಿ.
ಸರ್ ನೀಡಲಿ, ಯಾಕಂದ್ರೆ ಅವ್ರದ್ದೇ ಬೆಳೆ ಹಾನಿಯಾಗಿದೆ.
ರೀ, ಮಲ್ಲಿಕಾರ್ಜುನ್ ಖರ್ಗೆ ಪ್ರಧಾನಮಂತ್ರಿ ಏನ್ರಿ? ಸ್ವಲ್ಪನ ಇದು ಇದೆಯಾ ಪ್ರಜ್ಞೆ, ಸಾಮಾನ್ಯ ಪ್ರಜ್ಞೆ ಇದೆಯಾ ಅವರಿಗೆ? ಮಾತಿದ್ರೆ ರಾಹುಲ್ ಗಾಂಧಿ ಉತ್ತರಿಸ್ಬೇಕು, ಸೋನಿಯಾ ಗಾಂಧಿ ಉತ್ತರಿಸ್ಬೇಕು, ಖರ್ಗೆ ಅವರು ಉತ್ತರಿಸ್ಬೇಕು. ಮತ್ತೆ ಇವ್ರೇನು, ಇವ್ರು ಡೆಲ್ಲಿನಲ್ಲಿ ಇವ್ರೇನು ಕತೆ ಕಾಯ್ತಾ ಇದ್ದಾರೆ ಮೋದಿ ಅವರು ಮತ್ತು ಅಮಿತ್ ಶಾ ಅವರು?
ಈ ಸಮೀಕ್ಷೆ ಮೂಲಕ ರಾಜ್ಯ ಸರ್ಕಾರ ಪಗಡೆ ಆಟ ಆಡ್ತಾ ಇದೆ ಅಂತಿದ್ದಾರೆ.
ಈಗ
ನಮಗೆ ಸಮೀಕ್ಷೆಗೆ ವಿರೋಧ ಇಲ್ಲ, ಆದರೆ ಅವರು ಜಾತಿ ಒಡೆಯುವಂತ ಕೆಲಸ ಮಾಡ್ತಾರೆ.
ಇಲ್ಲ, ಮೋದಿ ಅವರು ಜಾತಿ ಸಮೀಕ್ಷೆ ಮಾಡ್ತೀನಿ ಅಂತ ಒಪ್ಕೊಂಡ್ರಲ್ಲ, ಅದು ಮಾಸ್ಟರ್ ಸ್ಟ್ರೋಕಾ? ನಾವು ಜಾತಿ ಸಮೀಕ್ಷೆ ಅಲ್ಲ, ಯಾವ್ಯಾವ ಜಾತಿಗಳು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಹಿಂದುಳಿದಿದೆ ಅಂತ ತಿಳ್ಕೊಳೋದು ತಪ್ಪ.
ಆ ಮೂಲಕ
ಆಮೇಲೆ ಇದು ದತ್ತಾಂಶ ಪಡೆದೇ ಇಲ್ಲ, ನಾವು ನಿಯಮಗಳು ಮಾಡಬೇಕು, ನೀತಿಗಳು ಮಾಡಬೇಕು. ನಾವು ನೀತಿಗಳು ಮಾಡಿದಾಗ ನೀವು ಕೇಳ್ತೀರಾ, ಇದೆಲ್ಲಿಂದ ಬಂತು, ಈ ನೀತಿ ಯಾಕೆ, ಆ ನೀತಿ ಯಾಕೆ, ಈ ಯೋಜನೆ ಬರೀ ಈ ಸಮಾಜದವ್ರಿಗೆ ಯಾಕೆ ಅಂತ ಕೇಳ್ತೀರಲ್ರಿ. ಸ್ವಲ್ಪ ಕಾಮನ್ ಸೆನ್ಸ್ ಇದೆಯಾ ಇವರಿಗೆ, ಬಿಜೆಪಿನವರಿಗೆ? ಇವರೆಲ್ಲ ಇವರು ಇವ್ರ ಯೋಗ್ಯತೆಗೆ ಸೆನ್ಸಸ್ ಮಾಡೋಕ್ಕಾಗಿಲ್ಲ 10 ವರ್ಷದಲ್ಲಿ. ಇವ್ರು ಸೆನ್ಸಸ್ ಮಾಡಿದ್ರೆ ನಮ್ಗೇನು ಅಗತ್ಯ ಆಯ್ತು ಇದು ಮಾಡೋದು? Because ಇವರು ಸೆನ್ಸಸ್ ಮಾಡಿದ್ರೆ, ನ್ಯಾಷನಲ್ ಸೆನ್ಸಸ್ ಏನಾದರೂ ಮಾಡಿದ್ರೆ ಮೋದಿಯವರ ಬಂಡವಾಳ ಬಯಲಾಗುತ್ತೆ. ಇವ್ರೇನು ವಿಶ್ವಗುರು ಅನ್ಕೊಂಡು ಹೇಳ್ಕೊಂಡು ಓಡಾಡ್ತಾರೆ, ಅದೆಲ್ಲಾನು ಕೂಡ ಕುಸಿದೋಗುತ್ತೆ. ಮೋದಿಯವರ ಏನು ಮಾಸ್ಟರ್ ಸ್ಟ್ರೋಕ್ಗಳದ್ದು ನಿಜಾಂಶ ಗೊತ್ತಾಗುತ್ತೆ ಅಂತ. ಯಾಕೆ ಮಾಡಿಲ್ಲ ರೀ ಸೆನ್ಸಸ್? ಯಾಕೆ ಮಾಡಿಲ್ಲ ಹೇಳಿ ನನಗೆ? ನ್ಯಾಷನಲ್ ಸೆನ್ಸಸ್ ಇಷ್ಟೊತ್ತಿಗೆ ಆಗ್ಬೇಕಾಗಿತ್ತು. ನ್ಯಾಷನಲ್ ಸೆನ್ಸಸ್ ಆಗಿದ್ದಿದ್ರೆ ಇದಕ್ಕೆ ಯಾಕೆ ಕೈ ಹಾಕ್ತಾ ಇದ್ವಿ ನಾವು? ಸರ್ವೆ ಮಾಡಬಾರ್ದ? ಆಗ ಬಿಜೆಪಿಯವರಿಗೆ ಕಾಮನ್ ಸೆನ್ಸ್ ಇಲ್ಲ. The Backward Class Commission of Karnataka can do surveys. They are entitled, they are empowered constitutionally and legally to do surveys. ಅದು ಮಾಡ್ತಾ ಇದೀವಿ. ಇವ್ರಿಗೇನು ಕಡಿತಾ ಇದೆ?
180 ಕೋಟಿ.
ಆಮೇಲೆ ಒಂದ್ ನಿಮಿಷ ಸರ್, ಈಗ ಜೋಶಿ ಅವರು ಮತ್ತೆ ಇನ್ನೊಬ್ಬ ಯಾರು ಬೆಂಗಳೂರು ಸಂಸದರೊಬ್ಬರು ತೇಜಸ್ವಿ ಸೂರ್ಯ ಹೇಳ್ತಾ ಇದ್ದಾರೆ, ಇದು ದತ್ತಾಂಶ ಮಾರಾಟ ಆಗುತ್ತೆ, ನಾನು ಮಾಡಲ್ಲ. ಒಬ್ಬರು ಜವಾಬ್ದಾರಿ ಸ್ಥಾನಮಾನದಲ್ಲಿ ಇರುವಂತ ಮಾತೇನ್ರಿ? ಆದ್ರೆ ನಾಳೆ ಕಾಸ್ಟ್ ಸೆನ್ಸಸ್ ಇವ್ರು ಮಾಡ್ತಾರಲ್ಲ ಮೋದಿ ಅವರು, ಅದನ್ನು ಮಾರಾಟಕ್ಕೆ ಇಡ್ತಾರಾ? ಈ ದತ್ತಾಂಶಗಳೆಲ್ಲಾನು ನೀವೇನು ಸೆನ್ಸಸ್ ಇಂದ ಮಾಡ್ತೀವಿ, ಎಷ್ಟಕ್ಕೆ ಮಾಡ್ತಾ ಇದ್ದೀರಾ, ಯಾರಿಗೆ ಮಾಡ್ತಾ ಇದ್ದೀರಾ, ಅದನ್ನು ಹೇಳಿ. ಮತ್ತೆ ಇವ್ರಿಗೆ ಗೊತ್ತಿದ್ಯಾ ಡೇಟಾ ಪ್ರೈವಸಿ ಆಕ್ಟ್ ನ ಹೇಗೆ ಬಾಂಬೆ ಹೈಕೋರ್ಟ್ ಅಲ್ಲಿ ಸ್ಟೇ ಸಿಕ್ಕಿದ್ ಮರ್ತೋಗ್ಬಿಟ್ಟಿದ್ದಾರೆ ಅವರು.
ವರದಿ ಇದು ಮಾಡಿದ್ರು, ಅವಾಗ ಇದು ಮಾಡಿಲ್ಲ.
180 ಕೋಟಿ ರೂಪಾಯಿ ಖರ್ಚು ಮಾಡಿ ಕಾಂತರಾಜ್ ರಿಪೋರ್ಟ್ ಮಾಡಿದ್ರು, ಯಾಕೆ ಇಂಪ್ಲಿಮೆಂಟ್ ಮಾಡಿಲ್ಲ?
180 ಕೋಟಿ ಖರ್ಚು ಮಾಡಿದ್ರು, ಅದನ್ನ ಲೀಕ್ಔಟ್ ಮಾಡಿದ ಸರ್ಕಾರ ಅಂತ ಹೇಳಿದ್ರು.
ನೋಡಿ, ಕಾಂತರಾಜ್ ವರದಿ ಆದಮೇಲೆ ನಮ್ಮ ಸರ್ಕಾರ ಇತ್ತು, ಕಂಟಿನ್ಯೂಯೇಷನ್ ಇದ್ದಿದ್ರೆ ನಾವು ಮಾಡ್ತಾ ಇದ್ವಿ. ಅಲ್ಲಿ ಸಾಕಷ್ಟು ದತ್ತಾಂಶಗಳು ಸಿಕ್ಕಿತ್ತು, ಅದನ್ನ ನಾವು ಮುಂದುವರಿಸ್ತಾ ಇದ್ವಿ. ಇವ್ರು ಯಾಕೆ ಇವ್ರಿಗೆ ಕಾಳಜಿ ಇದ್ದಿದ್ರೆ ಹಿಂದುಳಿದ ವರ್ಗದವ್ರ ಬಗ್ಗೆ ಇವ್ರು ತಗೊಂಡು ಮಾಡ್ಬೋದಾಗಿತ್ತಲ್ಲ. ಆಯ್ತು, ನೀವು ರಿಪೋರ್ಟ್ ಎಲ್ಲಾನು ರಿಪೋರ್ಟ್ನಲ್ಲಿರುವಂಥ ಎಲ್ಲ ಅಂಶಗಳು ಬೇಡ ಅಂದ್ರೆ ದತ್ತಾಂಶ ತಗೋಬೋದಾಗಿತ್ತಲ್ಲ, ಯಾಕೆ ತಗೊಂಡಿಲ್ಲ? ಆಮೇಲೆ ಇವ್ರು ಎಲ್ಲರೂ ಯಾರು ಇದು ಬೇಡ ಅಂತ ಇದ್ದಾರೆ, ಯಾವ ವರ್ಗದವ್ರಿ? ಜೋಶಿಯವರು ಇರ್ಬೋದು, ನಿಮ್ಮ ತೇಜಸ್ವಿ ಸೂರ್ಯ ಇರ್ಬೋದು, ಯಾವ ವರ್ಗದವರು?
ಏನು
ಇವರಿಂದಾನೇ ಅಲ್ವಾ ಈ ಚತುರ್ವರ್ಣ ಬಂದಿರೋದು, ಅದಕ್ಕೆ ಬೇಡ ಅಂತ ಇದ್ದಾರೆ ಇವರು. ಹಿಂದುಳಿದ ವಿರೋಧಿ ನೀತಿಗಳನ್ನ ಇವರನ್ನು ಅನುಸರಿಸ್ತಾ ಇದ್ದಾರೆ. ಏನಾಗುತ್ತೆ ಹೇಳಿ? ಒಬ್ಬ ಹಿಂದುಳಿದ ವರ್ಗದವ್ರು ಇರ್ಬೋದು, ದಲಿತರು ಇರ್ಬೋದು, ಅಥವಾ ಆರ್ಥಿಕವಾಗಿ ಹಿಂದುಳಿದ ಮೇಲ್ವರ್ಗದವರು ಆರ್ಥಿಕ ಶೈಕ್ಷಣಿಕ ಏನು ಅವ್ರ ಹಿನ್ನೆಲೆ ಏನಿದೆ ಅಂತ ತಿಳ್ಕೊಳತ್ತಪ್ಪ ಸರ್ಕಾರ. ಮತ್ತು ನೀತಿ ಹೆಂಗ್ ಮಾಡ್ತೀವಿ ನಾವು? ಹಾನಿ ಆಗ್ತದೆ. Will evaluate ಏನ್ ಕೊಟ್ಟರು ನಾವು ಅಕ್ಯುರೇಟ್ ಫಿಗರ್ಸ್ ಕೊಟ್ಟರೆ ನಮಗೆ ಪರಿಹಾರ ಸಿಗುತ್ತೆ.
ಇದನ್ನು ಹೆಚ್ಚಿಗೆ ಆಗ್ತದೆ.
ಸುಮ್ಮನೆ ನಾವು ಕಾಟಾಚಾರಕ್ಕೆ ನಾವು ಕೊಟ್ಟರೆ ಯಾವುದೇ ರೀತಿಯಾದಂಥ ಪರಿಹಾರ ನಮ್ಗೆ ಸಿಗೋದಿಲ್ಲ.
ವಿಜಯೇಂದ್ರ ಅವ್ರು ಹೇಳ್ತಾರೆ, ಕಲಬುರಗಿನಲ್ಲಿ ನಿಮ್ಮ ಚಿತ್ತಾಪುರ ತಾಲೂಕಿನ ಕೆಲವು ಹಳ್ಳಿಗಳಿಗೂ ವಿಸಿಟ್ ಮಾಡ್ತಾ ಇದ್ದಾರೆ. ಅವ್ರು ಹೇಳಂಥದ್ದು, ಯಡಿಯೂರಪ್ಪನವರು ಕೇಂದ್ರದ ಕಡೆ ಕಾಯ್ಕೊಂಡು ಕೂಡ್ಲಿಲ್ಲ, ಮೊದಲು ಏನು ಕೊಡಬೇಕು ಎಲ್ಲ ಕೊಟ್ಬಿಟ್ರು, ಆಮೇಲೆ NDRF norms ಪ್ರಕಾರ ಏನು ಬರ್ತದೆ ಮಾಡಿದ್ರು, ಹಂಗೆ ಮಾಡ್ತಾ ಇಲ್ಲ ಇವರು.
ನಾವು 1417 ಕೋಟಿ ರೂಪಾಯಿ ಯಾರು ಅವ್ರು ಕೊಟ್ಟಿದ್ದ? ಆಯ್ತು, ಅರೆ ಅವರೇ ಪೂಜೆ ಅಪ್ಪಾಜಿನೇ ತಾನೇ ಹೇಳಿದ್ದು ನೋಟ್ ಛಪಾಸ ಮಿಷಿನ್ ಇಲ್ಲ ಅಂತ.
13,000
ಅವ್ರದೇ ತಾನೇ, ಅವ್ರ ತಂದೆಯವ್ರ ತಾನೇ ಬಂದೇ ಇಲ್ಲ ಇಲ್ಲಿ ಕಲಬುರಗಿಗೆ.
ಅಲ್ಲ, NDRF ಅಲ್ಲಿ 13,000 ಕೊಟ್ಟರು, ರಾಜ್ಯ ಸರ್ಕಾರ 10,000 23,000 ರೈತರಿಗೆ ಕೊಟ್ಟಿದ್ದೀರಿ ಸರ್.
ಈಗ ಮಾಡೋಣ ರೀ. ವೈಸಿ ನೋಡಿ, ಒಂದನೇದು ಯಾರು ಕಾಯ್ಕೊಂಡಿದಾರ್ರಿ?
ಯಾಕೆ ಕೇಂದ್ರ ಸರ್ಕಾರ ಕಾಯ್ಕೊಂಡು ಕೂರ್ಬಾರ್ದು ಅಂತ?
ಹೋದ ಬಾರಿ ಕಾಯ್ಕೊಂಡು ಕೂತಿದ್ವಾ? ಸುಪ್ರೀಂ ಕೋರ್ಟ್ ನಾವು ನಮ್ದೇನು ಪಾಲಿದೆ ನಮ್ಗೆ ಕೊಟ್ಟು ಸುಪ್ರೀಂ ಕೋರ್ಟಿಗೆ ಹೋಗ್ಬೇಕಾಗಿತ್ತು ನಾವು. ಮತ್ತೋಗ್ಬಿಟ್ಟಿದಾರ BJP ಅವರು. ವಿಜೇಂದ್ರ ಅವ್ರಿಗೆ ನಾನು ದಯವಿಟ್ಟು ನೆನಪಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ, ಹೋದ ಬಾರಿ ಸುಪ್ರೀಂ ಕೋರ್ಟ್ ಏನು ಆದೇಶ ಕೊಟ್ಟಿದೆ ಸ್ವಲ್ಪ ಓದಿ. ಕೇಂದ್ರ ಸರ್ಕಾರದ ಬಗ್ಗೆ. ರಾಜ್ಯ ಸರ್ಕಾರ ನಮ್ಮ ಕರ್ತವ್ಯ ನಾವು ಮಾಡಿದ್ಮೇಲೆ ನಿಮ್ಮ ಹತ್ರ ಕೇಳಿದ್ದು. ಆಮೇಲೆ ಅವಾಗ ಏನು ಆ BJP ಅವ್ರು ಹೆಂಗ್ ಬಿಂಬಿಸ್ತಾ ಇದ್ದಾರೆ ಅಂದ್ರೆ, ನಮ್ಮ ಮೇಲೆ ಅವನು ಬಹಳ ದೊಡ್ಡ ಉಪಕಾರ ಮಾಡ್ತಾ ಇದ್ದಂಗೆ ಇದೆ ಅಲ್ಲ ಕೇಂದ್ರ ಸರ್ಕಾರ. ತೆರಿಗೆ ನಮ್ಮದು, GST ಪಾವತಿ ಮಾಡ್ತಾ ಇರೋದು ನಾವು. ಏನ್ ನಿಮ್ಮ ITಗೆ ಏನೋ ಎಕ್ಸ್ಪೋರ್ಟ್ಸ್ನಲ್ಲಿ 4.5 ಲಕ್ಷ ಕೊಡ್ತಾ ಇರೋದು ನಾವು. ಏನ್ ದೊಡ್ಡ ಉಪಕಾರ ಮಾಡ್ತಾ ಇದ್ದೀರಾ ನೀವು? ನಮ್ಮ ಬೆವರಿಗೆ ತಕ್ಕ ಬೆಲೆ ಕೊಡಿ ಅಂತ ಇದೀವಿ ಅಷ್ಟೇ. ಏನ್ ಕಷ್ಟಪಟ್ಟು ಕನ್ನಡಿಗರು ಬೆವರು ಸುರಿಸ್ತಾ ಇದಾರಲ್ಲ, ಅದಕ್ಕೆ ಕೂಲಿ ಕೇಳ್ತಾ ಇರೋದು ಸ್ವಾಮಿ, ಪುಕ್ಸಟೆ ಏನು ಕೇಳ್ತಾ ಇಲ್ಲ. ಆಮೇಲೆ ನಮ್ಮ ಕರ್ತವ್ಯವನ್ನ ನಿರ್ವಹಿಸ್ಬಿಟ್ಟು ನಮ್ಮ ಜವಾಬ್ದಾರಿಯನ್ನ ಮುಗಿಸಿ ನಮ್ಮ ಕೈಲಿ ಎಷ್ಟು ಹಣ ಆಗ್ತದೆ ಅದು ಕೊಟ್ಬಿಟ್ಟು ಕೇಳ್ತಾ ಇರೋದು. ನೀವೇನ್ ಮಾಡ್ತಾ ಇದ್ದೀರಾ? ನೀವು ಎಲ್ಲರೂ ಸೇರಿ ಹೋಗಿ ಅಲ್ಲಿ ಸರ್ಕಾರಕ್ಕೆ ಒತ್ತಾಯ ಹಾಕೋದ್ ಬಿಟ್ಟು ಅಲ್ಲಿ ಕೇಳ ನಿಮ್ಗೆ ತಾಕತ್ತು ಇಲ್ಲ, ದಮ್ಮಿಲ್ಲ.
ಮಂತ್ರಿಗಳೆಲ್ಲ
ಇಲ್ಲಿ ಬಂದು ಸುಮ್ಮನೆ ಮೀಡಿಯಾ ಮುಂದೆ ಹೇಳೋದಲ್ಲ, ಅಲ್ಲಿ ಹೋಗಿ ತೋರಿಸಿ ನಿಮ್ಮ ಪೌರುಷ.
ಇಲ್ಲ.
ಇವರು ಇದೇ ತೇಜಸ್ವಿ ಸೂರ್ಯ ಇವಾಗ ಏನು ಹಿಂದುತ್ವ ಹಿಂದುತ್ವ ಅಂತ ಓಡಾಡ್ತಾ ಇದ್ದಾರಲ್ಲ, ಯಾವ ಕಾಲೇಜಲ್ಲಿ ಓದಿದ್ದು, ಯಾವ ಸ್ಕೂಲಲ್ಲಿ ಓದಿದ್ದು? ಕಾನ್ವೆಂಟ್ನಲ್ಲಿ. ಹೌದಾ? ಇವ್ರು ಯಾವುದೋ RSS ಶಾಖೆನಲ್ಲಿ ಓದಿಲ್ಲ, ಇವ್ರು ಕಾನ್ವೆಂಟ್ನಲ್ಲಿ ಓದ್ಬೇಕಂತೆ, ಇವ್ರಿಗೆ ಇಂಗ್ಲೀಷ್ ಗೊತ್ತಾಗ್ಬೇಕಂತೆ, ಇವ್ರು ಒಳ್ಳೊಳ್ಳೆ ಸ್ಕೂಲ್ಗಳಿಗೆ ಕಳಿಸ್ಬೇಕು, ಅಬ್ರಾಡ್ ಹೋಗ್ಬೇಕಂತೆ. ಆದರೆ ಹಿಂದುಳಿದ ವರ್ಗದವರು, ದಲಿತರು ಅವರಿಗೇನು ಆಗ್ಬಾರ್ದಂತೆ. ಚೆಕ್ ಮಾಡ್ಕೊಳ್ಳಿ, ಇವರೆಲ್ಲ ಇವರು ಇವ್ರ ಮಕ್ಕಳು ಮೊಮ್ಮಕ್ಕಳೆಲ್ಲ ಯಾವ್ಯಾವ ಸ್ಕೂಲ್ ಯಾವ್ಯಾವ ಕಾಲೇಜಲ್ಲಿ ಓದ್ತಾ ಇದ್ದಾರೆ ಅಂತ.